ನಾನು ಅವ್ರಿಗೊಂದೇ ಕೇಳೋದು, ನಿಮ್ಗೇನು ಕೀಳಕ್ಕೆ ಕೆಲಸ ಇಲ್ವಾ? ಇನ್ನೊಬ್ರನ್ನ ಡಿಗ್ರೇಡ್ ಮಾಡಕ್ ಹೋದ್ರೆ ನೀವೇ ಡಿಗ್ರೇಡ್ ಆಗೋದು ಲೈಫಲ್ಲಿ. ಅಂದ್ರೆ ಅವ್ರು ಅವ್ರು ತೊಳ್ಕೊಂಡ್ರೆ ಸಾಕು ಅನ್ಸುತ್ತೆ, ಇನ್ನೊಬ್ರು ತೊಳೆಯಕ್ ಹೋಗೋದು ಅವಶ್ಯಕತೆ ಇಲ್ಲ ಅಂತ. ಮುಂದೆ ಮಾತಾಡೋನು ಅಪ್ಪನ ಕುಡ್ದವನು, ಹಿಂದೆ ಮಾತಾಡೋನು ಕುಡ್ದವನು ಅಂತ. ಆ ರೇಸ್ನ ನಾನು ತೊರ್ಲಹಳ್ಳಿನಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೆ. ಶನಿವಾರ ನಡೆದಿದ್ದ ಘಟನೆ ನಿಮ್ಗೆ ಗೊತ್ತು. ಒಂದು ದಿನ ಅಲ್ಲಿ ಜಾಮ್ ಆಗಿದ್ದು ಎಷ್ಟಂದ್ರೆ 30 ಕಿಲೋಮೀಟರ್ ಜಾಮ್ ಆಗಿತ್ತು. ನಾವು ಸತತ 5-6 ದಿನ ರೇಸ್ ಮಾಡೋ ಕಾರಣಕ್ಕೆ ಆ ರೋಡು ನಮಗೆ ಕನ್ವೀನಿಯೆಂಟ್ ಇಲ್ಲ ಅಂತಂದರೆ ನಿಮಗೆ ಗೊತ್ತಾಗ್ಬೋದು, ಬರೋ ಗಾಡಿ ಹೋಗೋ ಗಾಡಿ ಕನ್ವೀನಿಯೆಂಟ್ ಇಲ್ಲ. ಅದಕ್ಕೋಸ್ಕರ ಹೊಸಕೋಟೆ ಟು ಕೋಲಾರ ಹೈವೇನಲ್ಲೇನೆ ಜಾಗ ನೋಡ್ತಾ ಇದ್ದೀರಿ. ಒಂದು 3 ಜಾಗ ಬಂದಿದ್ದೆ, ಅದರಲ್ಲಿ ಹೋಗಿ ಫೈನಲ್ಲಿ ನೋಡಿ ಫೈನಲ್ ಮಾಡಿ ಹೈವೇನಲ್ಲೇನೆ ರೇಸ್ ಮಾಡ್ತೀನಿ. ಯಾಕಂತಂದರೆ ಎಲ್ರಿಗೂ ಕನ್ವೀನಿಯೆಂಟ್ ಇರಬೇಕು. ಮೇಯ್ನ್ ಏನಂತಂದರೆ ಬಂದ ಜನ ಯಾರೂ ತೊಂದರೆ ಅನುಭವಿಸ್ಬಾರ್ದು. ಆಮೇಲೆ 100% ರೇಸ್ ಸಕ್ಸಸ್ ಆಗುತ್ತೆ, ಅದು ಎಲ್ರಿಗೂ ಗೊತ್ತು. ಯಾಕಂತಂದರೆ ಫಸ್ಟ್ ವರ್ಷ ಮಾಡೋದು ಕಷ್ಟ ಇರುತ್ತೆ, ಅದಾದಮೇಲೆ ಮಾಡೋದು ಯಾಕಂತಂದರೆ ಎಲ್ಲ ಗೊತ್ತಿರುತ್ತೆ, ಅದು ಈಸಿ ಆಗುತ್ತೆ. ಬೆಂಗಳೂರಲ್ಲಿ ನಾವು ಪ್ರಪ್ರಥಮ ಮಾಡಿದ್ದು. ಕೆಲವರು ಅವಿವೇಕಿಗಳು ಹೇಳ್ತಾರೆ ರೇಸ್ ನಾನೇ ಸೃಷ್ಟಿ ಮಾಡಿದ್ದಂತ ಹೇಳಿದ್ದೀನಿ ಅಂತ. ಬೆಂಗಳೂರಲ್ಲಿ ರೇಸ್ ಸೃಷ್ಟಿ ಮಾಡಿದ್ದು ನಾನೇ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಇಡೀ ಪ್ರಪಂಚದಲ್ಲೆಲ್ಲ ಸೃಷ್ಟಿ ಮಾಡಿದ್ದು ನಾನೇ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಮಾತುಗಳನ್ನ ಮ್ಯಾನಿಪುಲೇಟ್ ಮಾಡಿ ತಿರ್ಗಿಸ್ಕೊಂಡು ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಹಂಗೆ ಹಾಕ್ಕೊಳೋದು ಅವಶ್ಯಕತೆ ಇಲ್ಲ. ನಾನು ಏನು ಹೇಳ್ತೀನಿ ಅಂತಂದರೆ, ಇವಾಗ ನೋಡ್ರಿ, ಇವರು 4 ಇದು ಶಾಖೆನ ಓಪನ್ ಮಾಡಿದ್ದಾರೆ. ಅವ್ರ ಕಷ್ಟದಿಂದ ಓಪನ್ ಮಾಡಿದ್ದಾರೆ, ಅವ್ರು ಫ್ರೀಯಾಗಿ ಕೊಡ್ತೀನಿ ಅನ್ನೋದು ಅವ್ರ ತಾಕತ್ತು. ಅದ್ರ ಬಗ್ಗೆ ಇನ್ನೊಬ್ನ ಟೀಕೆ ಮಾಡಿ ಮಾತಾಡೋ ಅವಶ್ಯಕತೆ ಇಲ್ಲ. ಏನು ಹೇಳ್ತೀನಿ ಅಂದ್ರೆ, ಅವ್ರು ಅವ್ರು ತೊಳ್ಕೊಂಡ್ರೆ ಸಾಕು ಅನ್ಸುತ್ತೆ, ಇನ್ನೊಬ್ರು ತೊಳೆಯಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ ಅಂತ. ಎಲ್ಲ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋದ್ರೆ ಏನೂ ಇರಲ್ಲ. ಕಟ್ ಕಾಪಿ ಮಾಡೋ ಕೆಲಸ ಬಿಟ್ಬಿಡ್ರಿ, ನಿಮ್ಮ ನಿಮ್ಮ ಕೆಲಸಗಳು ನೀವು ಮಾಡ್ಕೊಂಡು ಹೋಗ್ರಿ. ಕೆಲವೊಂದು ವಿಚಾರಗಳು ನಾನು ಕೆಲವೊಬ್ಬರ ಬಗ್ಗೆ ಮಾತಾಡೇ ಇರಲ್ಲ, ಬಟ್ ಆದ್ರೂ ಮೈ ಪರ್ಚ್ಕೊಂಡು ವರ್ತೂರ್ ಸಂತೋಷ್ ವರ್ತೂರ್ ಸಂತೋಷ್ ಅಂತ ನಾನು ಅದಕ್ಕೆ ಕೆಲವು ಹತ್ರ ಹೇಳಿದ್ದೆ. ಏನಂತಂದ್ರೆ, ಮುಂದೆ ಮಾತಾಡೋನು ಅಪ್ಪನ ಕುಡ್ದವನು, ಹಿಂದೆ ಮಾತಾಡೋನು ಕುಡ್ದವನು ಅಂತ. ಅದಕ್ಕೆ ಕೆಲವರು ಕೋಪ ಮಾಡಿಕೊಂಡು ಕೆಲವು ನಮ್ಮನ್ನೇ ಅಂದಿರೋದನ್ನೋ ಅವಶ್ಯಕತೆ ಇಲ್ಲ. ನಾನು ಯಾರ ಹೆಸರು ಎತ್ತಿನೂ ನಾನು ಅಂದಿಲ್ಲ. ಯಾಕಂತಂದ್ರೆ ಕೆಲವೊಬ್ರು ಮುಂದೆ ಅಣ್ಣ ಅಂತಾರೆ, ಹಿಂದೆ ತಮ್ಮ ಅಂತಾರೆ, ಅದು ಅವ್ರಿಗೆ ಅನ್ವಯಿಸುತ್ತೆ. ನೀವು ಅದು ಮಾಡಿಲ್ಲ ಅಂತಂದವಾಗ ನೀವು ಮೈ ಪರ್ಚ್ಕೊಂಡು ನಾವೇ ನಾವೇ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಆಮೇಲೆ ಕನ್ನಡ ಎಲ್ರಿಗೂ ನೀಟಾಗಿ ಅರ್ಥ ಆಗುತ್ತೆ, ನಾನು ಮಾತಾಡೋ ಭಾಷೆ ಎಲ್ರಿಗೂ ಅರ್ಥ ಆಗುತ್ತೆ. ನಾನು ಎಲ್ಲಿನೂ ಯಾರಿಗೂ ಅರ್ಥ ಆಗದಿರೋ ರೀತಿನಲ್ಲಿ ಇದು ಹಂಗೆ ಅದು ಹಿಂಗೆ ಇದು ಹಿಂಗೆ ಅಂದ್ಬಿಟ್ಟು ಕ್ವಶನ್ ಮಾಡಿ ಬಿಡೋನಲ್ಲ ನಾನು. ಪೂರ್ತಿಯಾಗಿ ಮಾತಾಡಿ ವಿವರಣೆ ಏನು ನಾನು ಮಾತಾಡೋಕೆ ಬಂದಿದ್ದೀನಿ ಅದು ನೀಟಾಗಿ ಕ್ಲೀನಾಗಿ ಮಾತಾಡ್ಬಿಟ್ಟೆ ನಾನು ಸ್ಟಾಪ್ ಮಾಡೋದು. ಆ ಕಾರಣಕ್ಕೆ ಕೆಲವೊಂದು ವಿಚಾರಗಳನ್ನ ನಾವು ಮಾತಾಡ್ದಿರ ಇರೋದನ್ನ ಕೂಡ ನಾವು ಮಾತಾಡಿದ್ದೀರಿ ಅಂತ ಮಾತಾಡೋದು, ಕೆಲವು ಅವಿವೇಕಿ ಪದಗಳನ್ನ ಬಳಸೋದು, ಇದೆಲ್ಲ ಅವಶ್ಯಕತೆ ಇಲ್ಲ. ನಾನು ಕೆಲವೊಬ್ಬರಿಗೆ ಅದು ಕರೆಕ್ಟಾಗಿ ಅವ್ರಿಗೆ ಹೇಳಕ್ ಆಗದಿರ ಇರೋ ಕಾರಣಕ್ಕೆ ವಿಡಿಯೋಗಳಲ್ಲಾದರೂ ಹೇಳಿ ತಿಳ್ಕೊಂಡ್ಲಿ ಅಂತ ಹೇಳ್ತೀನಿ ಬಿಟ್ರೆ, ಇದರಲ್ಲಿ ಯಾವುದೇ ಉದ್ದೇಶಪೂರ್ವಕವಾಗಲಿ ಇಲ್ಲ ಗೊತ್ತಿಲ್ದಿರೋ ಆಗಲಿ ಇದು ಯಾವುದು ನಡೆದಿಲ್ಲ, ನಡೆಯೋದು ಇಲ್ಲ. ಆಮೇಲೆ ಇನ್ನೊಂದು ನಾನು ಹೇಳ್ತೀನಿ ಅಂತಂದ್ರೆ, ಕೆಲವೊಬ್ರು ಬೆಳೀತಾ ಇದ್ರೆ ಕೆಲವೊಬ್ರಿಗೆ ಉರಿ ಇರ್ತದೆ. ಯಾಕಂತಂದ್ರೆ ಅವ್ರಿಗೆ ಬೆಳೆಯೋ ಯೋಗ್ಯತೆನೂ ಇಲ್ಲ.
ಆ ಬೆಳ್ದಿರೋರ್ ನೋಡೋ ಯೋಗ್ಯತೆ ಕೂಡ ಇರಲ್ಲ. ಅಂಥವ್ರು ಏನ್ ಮಾಡ್ತಾರೆ ಅಂದ್ರೆ, ನಾವು ಕೆಲವೊಬ್ರು ಏನೇ ಮಾಡಿದ್ರು ಅವ್ರಿಗೆ ತಪ್ಪೇ ಕಾಣಿಸೋದ್ ಬಿಟ್ರೆ ಒಳ್ಳೇದ್ ಕಾಣಿಸಲ್ಲ. ಆ ಕಾರಣಕ್ಕ ಇಂಥ ಶುಭ ಸಂದರ್ಭದಲ್ಲಿ ನಾನು ಏನ್ ಹೇಳ್ತೀನಿ ಅಂದ್ರೆ, ದೇವ್ರಿಗೆ ಅವ್ರಿಗೆ ಎಷ್ಟು ಒಳ್ಳೇದ್ ಮಾಡ್ಲಿ ಅಂತಂದ್ರೆ ಇನ್ನೊಬ್ರ ಬಗ್ಗೆ ಮಾತಾಡ್ದಿರೇ ಇರೋಷ್ಟು ಒಳ್ಳೇದ್ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ. ಆ ಭಗವಂತನೋ ಹಳ್ಳಿಕಾರನ್ನೋ ಆ ಮಹಾ ದೇವ್ರು ಇವತ್ತು ನನ್ನನ್ನ ಕೊಂಬನ್ ಕಳಶ ಇಕ್ಕಿ ಮೆರೆಸ್ತಾವ್ನೆ. ಅದನ್ನ ಕೆಲವೊಬ್ಬರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನಾನು ಒಂದೇ ಹೇಳೋದು, ಶ್ರಮ ಪಡ್ರಿ, ಕಷ್ಟ ಬೀಳ್ರಿ, ಅದು ಪ್ರತಿಫಲ ಭಗವಂತ ನಿಮ್ಗೆ ಕೊಟ್ಟೇ ಕೊಡ್ತಾನೆ. ಆಮೇಲೆ ಇನ್ನೊಬ್ಬರನ್ನ ಛೇಡ್ಸೋದು, ಇನ್ನೊಬ್ಬರನ್ನ ಡಿಗ್ರೇಡ್ ಮಾಡಕ್ ಹೋದ್ರೆ ನೀವೇ ಡಿಗ್ರೇಡ್ ಆಗೋದು ಲೈಫಲ್ಲಿ. ಯಾವತ್ತೇ ಆಗಲಿ ತುಳಿಯೋ, ನಾವು ಹೆಂಗೆ ಅಂತಂದ್ರೆ ತುಳಿಬೇಕು ಅಂತ ಬಂದ್ರೆ ಭಗವಂತನ ಅವ್ರನ್ನ ಮೇಲ್ ಕೆತ್ತಾ ಇರ್ತಾನೆ. ಆ ಕಾರಣಕ್ಕೆ ಎಕ್ಸಾಂಪಲ್ ನಾನೇನೇನೆ ಈ ನೆಗೆಟಿವ್ ಮಾತಾಡೋದು, ನೆಗೆಟಿವ್ ಕಮೆಂಟ್ಸ್ ಹಾಕೋದು, ಬೇರೆ ಬೇರೆ ಥರ ಮಾತಾಡೋದು ಅವಶ್ಯಕತೆ ಇಲ್ಲ. ಯಾರಿಗಾದ್ರೂ ಏನಾದರೂ ನಾನು ತಿಂದಿದ್ದೀನಿ ಅಂದ್ರೆ ಡೈರೆಕ್ಟ್ ಆಗಿ ಯಾರನ್ನಾದ್ರೂ ನಾಲ್ಕು ಜನ ಸೇರಿಸಿ, ನೋಡಪ್ಪ ಈ ಥರ ಮಾಡಿದಾನೆ, ಈ ಥರ ನಮ್ಗೆ ಕೊಡಬೇಕು ಅಂತ ಮಾಡ್ರಿ, ನಾನು ಬರ್ತೀನಿ ಅದಕ್ಕೆ. ಅದು ಬಿಟ್ಬಿಟ್ಟು ಸುಮ್ಮನೆ ನಾವು ಯಾವುದೋ ಒಂದು ವಿಡಿಯೋ ಮಾಡಿದಾಗ ಅದ್ರಲ್ಲಿ ಒಂದು ಬ್ಯಾಡ್ ಕಮೆಂಟ್ ಹಾಕೋದು, ಇಲ್ಲ ಅದ್ರಲ್ಲಿ ಒಂದು ಕಟ್ ಕಾಪಿ ಮಾಡಿ ಅದ್ರ ಬಗ್ಗೆ ಕುತ್ಕೊಂಡು ಮಾತಾಡೋದು. ಆ ಘಾಟಿ ಕಡೆ ಯಾರೋ ಒಬ್ಬ ಅದ್ನ ಯಾರಂತ ಕೂಡ ನನ್ಗೆ ಗೊತ್ತಿಲ್ಲ, ನನ್ನ ಬಗ್ಗೆ ಮಾತಾಡೋದೆಲ್ಲ ಗೊತ್ತಿಲ್ದಿರ ಇರೋರೇನೆ. ನಾನು ಒಂದ್ಸಲಿ ಕೂಡ ಅವ್ರನ್ನ ಮೀಟ್ ಆಗಿಲ್ಲ, ಅವ್ರ ಮಖ ನೋಡಿಲ್ಲ. ಮಾತೆತ್ರೆ ವರ್ತುರ್ ಸಂತೋಷ್ ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ. ನಾನು ಅವ್ರಿಗೊಂದೇ ಕೇಳೋದು, ನಿಮ್ಗೇನು ಕೇಳಕ್ ಕೆಲಸ ಇಲ್ವಾ? ಇನ್ನೊಬ್ರನ್ನ ಡಿಗ್ರೇಡ್ ಮಾಡಕ್ ಹೋದ್ರೆ ನೀವೇ ಡಿಗ್ರೇಡ್ ಆಗೋದು ಲೈಫಲ್ಲಿ. ಅಂದ್ರೆ ಅವ್ರು ತೊಳ್ಕೊಂಡ್ರೆ ಸಾಕು ಅನ್ಸುತ್ತೆ, ಇನ್ನೊಬ್ರು ತೊಳೆಯಕ್ ಹೋಗೋದು.